ಕತ್ತರಘಟ್ಟ ದಲಿತ ಜಯಕುಮಾರ್ ಅನುಮಾನಾಸ್ಪದ ಸಾವಿನ ಪ್ರಕರಣದಲ್ಲಿ ಕರ್ತವ್ಯ ಲೋಪ ಎಸಗಿರುವ DYSP Cheluvaraju, circle inspector Anandegowda, PSI Subbaiah, ದಪ್ಪೇದಾರ ವೈರಮುಡಿಗೌಡ ಮತ್ತು ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ದಿವಾಕರ್ ಮೇಲೆ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿ ಮಂಡ್ಯ ಜಿಲ್ಲೆ ಪ್ರಗತಿಪರ ಸಂಘಟನೆಗಳ ಒಕ್ಕೂಟ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಪ್ರಾರಂಭಿಸಿದೆ. ಪ್ರತಿಭಟನಾಕಾರರು ಮಂಡ್ಯದ ಡಿಸಿ ಕಚೇರಿ ಬಳಿ ಜಮಾವಣೆಗೊಂಡು ಡಿವೈಎಸ್ಪಿ ಚಲುವರಾಜು, ಇನ್ಸ್ಪೆಕ್ಟರ್ಗಳಾದ ಆನಂದೇಗೌಡ, ಸುಬ್ಬಯ್ಯ, ವೈರಮುಡಿಗೌಡ ಅಮಾನತ್ತಿಗೆ ಆಗ್ರಹಿಸಿ ಸುಳ್ಳು ಪ್ರಕರಣ ದಾಖಲಿಸಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಕರ್ತವ್ಯ ಲೋಪ ಪೊಲೀಸ್ ಅಧಿಕಾರಿಗಳ ಮೇಲೆ ಕ್ರಮ ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಕರ್ತವ್ಯ ಲೋಪ ಪೊಲೀಸ್ ಅಧಿಕಾರಿಗಳ ಮೇಲೆ ಕ್ರಮ ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
We want DIG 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 ಬೇಕೇ ಬೇಕು.
Justice. ಬರಲೇಬೇಕು. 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 ನ್ಯಾಯ ಬೇಕು.
ಬೇಕೇ ಬೇಕು.
ದ್ರಾವಿಡ ಕನ್ನಡಿಗ ಅಭಿ ಒಕ್ಕಲಿಗ ಮಾತನಾಡಿ, ತಕ್ಷಣವೇ ಪೊಲೀಸ್ ಅಧಿಕಾರಿಗಳ ಅಮಾನತ್ತು ಮಾಡಿ ಪ್ರಕರಣ ದಾಖಲಿಸಬೇಕು, ಕೊಲೆ ಪ್ರಕರಣವನ್ನು ತೀವ್ರ ತನಿಖೆಗೆ ವಹಿಸಬೇಕು ಎಂದು ಆಗ್ರಹಿಸಿದರು.
ಕತ್ತರಘಟ್ಟದ ಜಯಕುಮಾರ್ ಎಂಬ ಅಮಾಯಕ ದಲಿತ ರೈತನ ಅನುಮಾನಾಸ್ಪದ ಸಾವಿನಾಗಿದೆ. ಈ ವಿಚಾರದಲ್ಲಿ ಅವರು ಮೊದಲನೇ ದಿನ ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ಒಬ್ರಿಗೆ ಅಮಾನತನ್ನು ಮಾಡಿದ್ದಾರೆ. 16ನೇ ತಾರೀಕು ಕಂಪ್ಲೇಂಟ್ ಕೊಟ್ಟಿದ್ರು, ಅದನ್ನು ಸರಿಯಾಗಿ ಕ್ರಮಗೊಳ್ಳಲಿಲ್ಲ ಅಂತ. ಆದರೆ 17ನೇ ತಾರೀಕು ಏನು ಇವರ ಸಾವಾಗಿದೆ, ಅವತ್ತು ಇವ್ರದ್ದು ಆತ್ಮಹತ್ಯೆ ಅಂತ ತಿರ್ಚಿ ಕಂಪ್ಲೇಂಟನ್ನು ರಿಜಿಸ್ಟರ್ ಮಾಡ್ಕೊಂಡಿರುವಂಥ ಪೊಲೀಸ್ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳಿ ಅಂತ ನಾವು ಒತ್ತಡನ ಹಾಕ್ತಾನೆ ಇದ್ದೀವಿ. ಇವ್ರುಗಳು ಅವ್ರ ಮೇಲೆ ಏನೂ ಕ್ರಮ ಕೈಗೊಳ್ತಾ ಇಲ್ಲ. ಏನು ಇವ್ರು ಇರ್ಬೋದು, DYSP ಅವ್ರು ಇರ್ಬೋದು, ಸರ್ಕಲ್ ಇನ್ಸ್ಪೆಕ್ಟರ್ ಇರ್ಬೋದು, ಮತ್ತು ಅಲ್ಲಿ ಇನ್ಸ್ಪೆಕ್ಟ್ರು ಸುಬ್ಬಯ್ಯ ಅವ್ರು ಇರ್ಬೋದು, ಆನಂದೇಗೌಡರು ಇರ್ಬೋದು, ವೈರ್ಮುಡಿಗೌಡ ಇರ್ಬೋದು, ಇವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು. DIG ಅವರು ಈ ಸ್ಥಳಕ್ಕೆ ಆಗಮಿಸಬೇಕು. ಇಲ್ಲಿ SP ಅವರು ಕ್ರಮ ಕೈಗೊಳ್ಳೋದಕ್ಕೆ ಮೀನಾಮೇಷ ಎಣಿಸ್ತಾ ಇದ್ದಾರೆ. ಹಾಗಾಗಿ DIG ಅವರು ಖುದ್ದಾಗಿ ಬಂದು ಈ ಪೊಲೀಸ್ ಅಧಿಕಾರಿಗಳು ಲೋಪ ಎಸಗಿದ್ದಾರೆ, ಇವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ಅನಿರ್ದಿಷ್ಟಾವಧಿ ಧರಣಿನ ಶುರು ಮಾಡಿ.
ಪ್ರತಿಭಟನೆಯಲ್ಲಿ ಕೆಎಸ್ಎಸ್ನ HN Narasimhamurthy, ಡಿಎಸ್ಎಸ್ನ ಕೃಷ್ಣ, ಎವಿಎಸ್ಎಸ್ನ ಬಾಲರಾಜು, ದ್ರಾವಿಡ ಕನ್ನಡಿಗರು ವಿದ್ಯಾಸಾಗರ ಮತ್ತು ಇತರರು ಇದ್ದರು.